ಚನ್ನರಾಯಪಟ್ಟಣ ರೈತರಲ್ಲೇ ಒಡಕು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಬೆಂಗಳೂರಿನಲ್ಲಿ ಸಚಿವ mb patil ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಿನ್ನೆ ಬಂದಂತಹ ರೈತರು ಈ ಮೊದಲು ಕೂಡ ಬಂದಿದ್ರು, ಅವರು ಒಪ್ಕೊಂಡ ಮೇಲೇನೆ ಹಿಂದೆ ನೋಟಿಫಿಕೇಶನ್ ಆಗಿದೆ. ಆ ರೈತರು ಜಮೀನನ್ನ ಕೊಡಲು ಸಿದ್ಧರಿದ್ದಾರೆ. ರೈತರ ವಿಷಯ ಬೇರೆ, ಹೋರಾಟ ಮಾಡ್ತಿರೋದು ಬೇರೆ, ವಿಷಯವೇ ಬೇರೆ, ಹೋರಾಟ ಆಗ್ತಾ ಇರೋದೇ ಬೇರೆ ಅಂತ mb patil ಅವರು ಮಾತನಾಡಿದರು. ಹದಿನೈದರಂದು ಸಭೆ ಇದೆ, ಸಿಎಂ ಅದರ ಬಗ್ಗೆ ಮಾತನಾಡ್ತಾರೆ ಹೀಗಂತ ಬೆಂಗಳೂರಿನಲ್ಲಿ ಸಚಿವ mb patil ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನೋಡಿ, ಏನ್ ವಿಚಾರ, ಹಿಂದೆ ಏನ್ ವಿಚಾರ ಹಾಗಿದ್ರೆ ಚನ್ನರಾಯಪಟ್ಟಣದ ಹದಿಮೂರು ಹಳ್ಳಿಗಳ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನ ಭೂಸ್ವಾಧೀನದಿಂದ ಕೈ ಬಿಡುವಂತೆ ದೇವನಹಳ್ಳಿ ಚಲೋಗೆ ಈ ಹಿಂದೆ ಕರೆ ಕೊಟ್ಟಿದ್ರು. ಅದಕ್ಕೆ ಉತ್ತಮ ಸ್ಪಂದನೆ ಕೂಡ ವ್ಯಕ್ತವಾಗ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಜೊತೆಗೆ ಈಗ ರಿಯಾಕ್ಟ್ ಮಾಡ್ತಾ ಇದ್ದಾರೆ mb patil ಅವರು. ಅಂದ್ರೆ ಚನ್ನರಾಯಪಟ್ಟಣ ರೈತರಲ್ಲೇ ಒಡಕು ವಿಚಾರ ಇದೆ, ಒಬ್ರು ಒಪ್ಕೊಂಡಿದ್ದಾರೆ, ಒಬ್ರು ಇಲ್ಲ ಅಂತಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ. ಬಟ್ ಹೋರಾಟ ಮಾಡ್ತಾ ಇರುವಂತಹ ವಿಚಾರಗಳೇ ಬೇರೆ mb patil ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಿನ್ನೆ ಬಂದಂತಹ ರೈತರು ಈ ಮೊದಲು ಕೂಡ ಬಂದಿದ್ರಂತೆ, ಅವರು ಒಪ್ಕೊಂಡ ಮೇಲೆ ಹಿಂದೆ ನೋಟಿಫಿಕೇಶನ್ ಆಗಿದೆ, ಅವ್ರು ಒಪ್ಕೊಂಡಿದ್ದಾರಂತೆ, ಎಸ್ ಭೂಮಿ ಕೊಡ್ಲಿಕ್ಕೆ ನೋಟಿಫಿಕೇಶನ್ ಕೂಡ ಆಗಿದೆ. ರೈತರು ಜಮೀನನ್ನ ಕೊಡಲು ಸಿದ್ಧರಿದ್ದಾರೆ, ಕೊಡ್ತೀವಿ ಅಂತ ಹೇಳಿ. ರೈತರ ವಿಷಯ ಬೇರೆ, ಹೋರಾಟ ಮಾಡ್ತಿರೋದೇ ಬೇರೆ. ಹದಿನೈದರಂದು ಸಭೆ ಇದೆ, ಸಿಎಂ ಅದರ ಬಗ್ಗೆ ಮಾತನಾಡ್ತಾರೆ ಹೀಗಂತ ಬೆಂಗಳೂರಿನಲ್ಲಿ ಸಚಿವ mb patil ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಭಿವೃದ್ಧಿ ಹೆಸರಿನಲ್ಲಿ ಆಗ್ತಾ ಇರುವಂತದ್ದು ನೋಡಿ, ಭೂ ಸ್ವಾಧೀನ ಮಾಡ್ತಾ ಇದ್ದಾರೆ. ಎಷ್ಟು? ಹದಿಮೂರು ಹಳ್ಳಿಗಳನ್ನ. ಯಾವ ಕಾರಣಕ್ಕೋಸ್ಕರ? ಅಭಿವೃದ್ಧಿ ಅನ್ನುವಂತಹ ಯೋಜನೆಯ ಸಂಬಂಧವಾಗಿಯೇ ಹಳ್ಳಿಗಳನ್ನ ಅವರು ಭೂಸ್ವಾಧೀನ ಮಾಡ್ಕೊಳ್ತಾ ಇದ್ದಾರೆ. ಆ ಹಳ್ಳಿಗಳಲ್ಲಿ ಈಗ ಹದಿಮೂರು ಹಳ್ಳಿಗಳ ಭೂಸ್ವಾಧೀನಕ್ಕೆ ಸರ್ಕಾರ ಕೈ ಹಾಕಿದೆ. ಸೊ ಅದರಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಇದೆ. ಹದಿಮೂರು ಹಳ್ಳಿ ಅಂದ್ರೆ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನ ಭೂಸ್ವಾಧೀನ ಮಾಡಬೇಕು ಅಂತ ಸರ್ಕಾರ. ಇನ್ನು ಅದನ್ನ ಕೈ ಬಿಡಬೇಕು ಅಂತ ಹೇಳಿ ರೈತರು ಕೂಡ ಕಳೆದ ತಿಂಗಳಷ್ಟೇ ನೋಡಿ ದೇವನಹಳ್ಳಿ ಚಲೋಗೆ ಅವರು ಚಾಲನೆಯನ್ನ ಕೂಡ ಕೊಟ್ಟರು, ಅವರು ಕರೆ ಕೊಟ್ಟಿದ್ರು. ಉತ್ತಮ ಸ್ಪಂದನೆ ಕೂಡ ವ್ಯಕ್ತವಾಯಿತು. ಜೊತೆಗೆ ಸಂಯುಕ್ತ ಹೋರಾಟ ಕರ್ನಾಟಕ ಸಂಯೋಜಕ ಬಡಗಲಪುರ ನಾಗೇಂದ್ರ ಜೊತೆಗೆ ಅವರ ನೇತೃತ್ವದಲ್ಲಿ ಪ್ರಕಾಶ್ ಅವರು ಕೂಡ ಈ ಒಂದು ಹೋರಾಟದಲ್ಲಿಯೂ ಕೂಡ ಪಾಲ್ಗೊಂಡಿದ್ರು. ದೇಶದಲ್ಲಿ ಶೇಕಡ ಅರವತ್ತರಷ್ಟು ರೈತರಿದ್ದಾರೆ, ಅದನ್ನ ಶೇಕಡ ಇಪ್ಪತ್ತಕ್ಕೆ ಇಳಿಸಲು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಈಗಾಗಲೇ ಮುಂದಾಗ್ತದೆ. ಈಗ ರೈತರೇ ಇಲ್ಲ, ಸಂಖ್ಯೆನೇ ಕಡಿಮೆ ಆಗ್ತಾ ಇದೆ. ಅದನ್ನು ಮತ್ತಷ್ಟು ಈಗ ಭೂಸ್ವಾಧೀನ ಮಾಡ್ಕೊಳ್ಳುವಂತಹ ಮೂಲಕವಾಗಿ ರೈತರೇ ಇಲ್ಲ, ಈಗ ಇರದೇ ಒಂದು ಅರವತ್ತು ಪರ್ಸೆಂಟ್, ಅದರ ಅದನ್ನೂ ಕೂಡ ಈಗ ಇಪ್ಪತ್ತು ಪರ್ಸೆಂಟ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಆಕ್ರೋಶ ಕೂಡ ಕಳೆದ ತಿಂಗಳ ಒಂದು ಒಂದು ಹೋರಾಟದಲ್ಲಿ ಕೂಡ ವ್ಯಕ್ತವಾಗಿತ್ತು. ಸೊ ಈಗ ರೈತರಲ್ಲೇ ಒಡಕಾಗ್ತಾ ಇದೆ, ಒಬ್ರು ಒಪ್ಪಿಕೊಳ್ತಾರೆ, ಒಬ್ರು ಒಪ್ಪಿಕೊಳ್ಳಲ್ಲ, ಹೋರಾಟಗಳು ಮಾಡ್ತಾರೆ ಅನ್ನುವಂತಹ ವಿಚಾರಗಳು ಈಗ ಏನು ಓಡಾಡ್ತಾ ಇದೆ. ಇದಕ್ಕೆ mb patil ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟರು. ನಿನ್ನೆ ಬಂದಂತಹ ರೈತರು ಕೂಡ ಮೊದಲು ಬಂದಿದ್ರು ಅವರು.
ಅವ್ರು ಒಪ್ಕೊಂಡ ಮೇಲೇನೆ ನಾವು ನೋಟಿಫಿಕೇಶನ್ ಆಗಿದೆ ಈಗಾಗಲೇ. ರೈತರು ಜಮೀನನ್ನ ಕೊಡಲು ಸಿದ್ಧರಿದ್ದಾರೆ, ಆದ್ರೆ ರೈತರ ವಿಷಯ ಬೇರೆ. ವಿಷಯ ಬೇರೆ ಅಂದ್ರೆ ಏನ್ ಹಾಗಿದ್ರೆ ಹೇಳ್ಬೇಕಲ್ವಾ, ಅದಕ್ಕೂ ಕೂಡ ಸ್ಪಷ್ಟೀಕರಣ ಕೊಡಬೇಕು. ವಿಷಯ ಬೇರೆ ಅಂತ ಹೇಳಿ ಅಲ್ಲೇನೇನೋ ಮೇಲ್ಮೇಲೆ ತೇಲ್ಸ್ಬಿಟ್ರೆ ಹೆಂಗೆ? ವಿಷಯ ಬೇರೆ ಅಂದ್ರೆ ಏನು ವಿಷಯ ಹಾಗಾದ್ರೆ? ಏನಾದ್ರು ದುಡ್ಡಿಗೆ ಡಿಮ್ಯಾಂಡ್ ಮಾಡಿದ್ರ ಅವರು? ವಿಷಯ ಬೇರೆ ಅಂತಂದ್ರೆ ಏನು ವಿಷಯ ಅಂತ ಹೇಳಿ ಹೇಳ್ಬೇಕು. ಅವರು ಹೋರಾಟ ಮಾಡ್ತಿರೋದು ಬೇರೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಬಟ್ ಅವರು ಹೋರಾಟ ಮಾಡ್ತಾ ಇರೋದು ಭೂಸ್ವಾಧೀನ ವಿಚಾರಕ್ಕೆ ಅಂತ ಹೇಳಿ ಅವರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಬಟ್ ಇವ್ರು ಹೇಳ್ತಾ ಇರೋದು ಹೋರಾಟ ಮಾಡ್ತಿರೋದು ಬೇರೆ ಅಂತ. ಅದಕ್ಕೂ ಕೂಡ ಕ್ಲಿಯರ್ ಆಗಿ ಸ್ಪಷ್ಟನೆಯನ್ನ ಕೊಡಬೇಕಾಗಿತ್ತು mb patil ಅವರು. ಹೋರಾಟ ಏಂತಕ್ಕೋಸ್ಕರ ಮಾಡ್ತಿದ್ದಾರೆ ಹಾಗಾದ್ರೆ, ಅಥವಾ ಏನಾದ್ರೂ ಡಿಮ್ಯಾಂಡ್ ಮಾಡಿದ್ರೆ ಹೇಗೆ ಏನು ಹೇಳ್ಬೇಕಿತ್ತು mb patil ಅವರು ಕೂಡ. ಹದಿನೈದನೇ ತಾರೀಕು ಸಭೆ ಇದೆಯಂತೆ ನೋಡಿ, ಇದೇ ತಿಂಗಳು ಹದಿನೈದನೇ ತಾರೀಕು ಸಭೆ ಇದೆ, ಸಿಎಂ ಅದರ ಬಗ್ಗೆ ಮಾತನಾಡ್ತಾರೆ ಹೀಗಂತ mb patil ಅವರು ಮಾತನಾಡಿದ್ರು.
ನಾವು ಸೃಷ್ಟಿ ಮಾಡಿದ್ದಲ್ಲ. ಒಂದೇದು, ಈ ಚನ್ನರಾಯಪಟ್ಟಣದಲ್ಲಿ ಏನು ರೈತರು ಈಗ ನಿನ್ನೆ ಮೊನ್ನೆ ಮಾಡಿದಾರೆ, ಅವ್ರು ಮೊದಲು ಕೂಡ ಮಾಡಿದ್ದಾರೆ. ಅವರು ಮೊದಲು ಕೂಡ ಹಾಗಾದ್ರೆ ಅವರೇ ಫಸ್ಟ್ ನೋಟಿಫಿಕೇಶನ್ ಆಗಿದ್ದು ಟ್ವೆಂಟಿ ಏಟ್ ಫೋರ್ ಅಂದ್ರೆ ಸುಮಾರು ನಾಲ್ಕುನೂರ ಐವತ್ತು ಐದು ಐನೂರು ಎಕರೆ ಏನದಲ್ಲ, ಅದು ಅವ್ರು ಒಪ್ಕೊಂಡ್ಮೇಲೆ ಹಿಂದೆ ನೋಟಿಫಿಕೇಶನ್ ಆಗಿದೆ. ಅದು ಆ ರೈತರು ಕೊಡ್ಲಿಕ್ಕೆ ಬಹುತೇಕ ಜನ ಸಹ ರೆಡಿ ಇದ್ದಾರೆ. ಆ ರೈತರದ್ದು ವಿಷಯ ಬೇರೆ. ಈಗ ಅದನ್ನ ಬಿಟ್ಟು ಇವ್ರು ಹೋರಾಟ ಮಾಡ್ತಾ ಇರುವಂತಹದ್ದು ಏನಿದೆಲ್ಲ ಅದು ಬೇರೆ ಇದೆ. ನಾಳೆ ಹದಿನೈದನೇ ತಾರೀಕಿಗೆ ಮೀಟಿಂಗ್ ಇದೆ. ಮೀಟಿಂಗ್ ನಲ್ಲಿ ಮುಖ್ಯಮಂತ್ರಿಗಳು ಅವ್ರಿಗೆ ಏನ್ ಹೇಳ್ಬೇಕು ಅದನ್ನ ಹೇಳ್ತಾರೆ.
ನಿನ್ನೆ ಸಭೆ ಬೇರೆ ಆಗಿದೆ ಸರ್ ದೇವನಹಳ್ಳಿ.
ಗ್ರೀನ್ ಬೆಲ್ಟ್ ಅಸ್ತ್ರ
ಅದೆಲ್ಲ ಈಗ ಅದನ್ನ ನಿನ್ನೆ ಸಭೆ ಆಗಿದ್ರ ಇಲ್ಲಿ ಹೇಳಕ್ ಬರಲ್ಲ.
ಅಲ್ಲ ಸರ್,
ಮುಖ್ಯಮಂತ್ರಿಗಳು ಅದನ್ನ ನಮ್ ಜೊತೆ ಚರ್ಚೆ ಮಾಡಿ ಸಾಧಕ ಬಾಧಕ ಎಲ್ಲವನ್ನೂ ಚರ್ಚೆ ಮಾಡಿದ್ದಾರೆ.
ಹಾಂ ಸರ್, ಹಾಂ ಸರ್.
ಮಾಡಿ ಈಗ ಹದಿನೈದನೇ ತಾರೀಕಿಗೆ ಮುಖ್ಯಮಂತ್ರಿಗಳು ತಮ್ಮ ಅಂತಿಮ ನಿರ್ಣಯ ತಿಳಿಸ್ತಾರೆ.
ಸರ್, ಆ ವಿಚಾರವಾಗಿ ದೇವನಹಳ್ಳಿ ವಿಚಾರವಾಗಿ ಸರ್ ಹೈಕಮಾಂಡ್ ಕೂಡ ಪತ್ರ ಬರೆದಿದ್ದಾರೆ ಚಿಂತಕರು ಅಂತ.
ಹ್ಮ್ ಬರಿಬೋದು ಬಿಡಿ, ಅದಕ್ಕಿಂತ ತಪ್ಪಿದೆ. ಪ್ರತಿಯೊಬ್ಬರಿಗೂ ಹಕ್ಕಿದೆ. ಹೈಕಮಾಂಡ್ಗೆ ಇವತ್ತೊಂದು ದಿವಸ ಹಿಂದೆನೂ ನನಗೆ ಇವರೆಲ್ಲ ಬರೆದಾಗ ನನಗೆ ಕೆಲವೊಂದು ಕೇಳಿದ್ರು, ಅದಕ್ಕೆ ಉತ್ತರ ನಾನು ಕೊಟ್ಟಿದ್ದೀನಿ. ಇದು ಸರ್ವೇ ಸಾಮಾನ್ಯ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡುವಂತಹದ್ದು ಅದೆಲ್ಲನೂ ಕೂಡ ಸರ್ವೇ ಸಾಮಾನ್ಯ. ಅವ್ರ ಅದರ ಹೈಕಮಾಂಡ್ ಕೇಳ್ತದೆ, ಹೈಕಮಾಂಡ್ಗೂ ಅರಿವು ಇರ್ತದೆ
ಅಲ್ಲ ಸರ್, ಪರೋಕ್ಷವಾಗಿ
ನಿನ್ನೆ ನಿನ್ನೆ ಸಿಎಂ ಭೇಟಿ
ಎರಡು ಕಡೆನೂ.
ಪರೋಕ್ಷವಾಗಿ ಸರ್ಕಾರ ಗ್ರೀನ್ ಬೆಲ್ಟ್ ಅಸ್ತ್ರ ಪ್ರಯೋಗ ಮಾಡ್ತಾ ಅಂತ.
ಆದವರು ರೈತರಲ್ಲ ಅಂತ.
ನೋಡಿ, ಗ್ರೀನ್ ಬೆಲ್ಟ್ ಅಸ್ತ್ರ ಅದೆಲ್ಲನೂ ಕೂಡ ನಾನು ಈಗೇನು ಹೇಳಕ್ಕೆ ಬರೋದಿಲ್ಲ. ಈಗ ಹೋರಾಟ ನಡೀತಿರುವಂತಹದ್ದು, ಹೋರಾಟ ಮಾಡೋಂಥವ್ರದ್ದು ಏನಿದೆ ಉದ್ದೇಶ ಅವ್ರದ್ದು? ಕೃಷಿ ಭೂಮಿ ಕೃಷಿಯಾಗಿ ಉಳಿಬೇಕು ಅಂತ ಹೇಳಿ, ಕರೆಕ್ಟಾ? ಕೃಷಿ ಭೂಮಿ ಕೃಷಿಯಾಗಿನೇ ಉಳಿಬೇಕು, ಬೇರೆ ಉದ್ದೇಶಕ್ಕೆ ಬಳಕೆ ಆಗಬಾರ್ದು ಅಂತ ಅವ್ರ ಡಿಮ್ಯಾಂಡ್ ಇದೆ. ನಾವು ಇವತ್ತೊಂದು ದಿವಸ ಒಳ್ಳೆ ರೇಟ್ ಕೊಡ್ತೀವಪ್ಪ, ಅಥವಾ ಈ ಒಳ್ಳೆ ರೇಟನ್ನು ಕೂಡ ನನ್ನ ಮುಖ್ಯಮಂತ್ರಿಗೆ ಅನೌನ್ಸ್ ಮಾಡ್ತಾರೆ ನಾಡ್ದು. ಒಳ್ಳೆ ರೇಟ್ ಕೊಡ್ತೀವಿ, ಡೆವಲಪ್ ಲ್ಯಾಂಡ್ ಕೊಡ್ತೀವಿ. ಅಲ್ಲಿ ಬೆಲೆ ಬಾಳು ಭೂಮಿ ಇದೆ, ಡೆವಲಪ್ ಲ್ಯಾಂಡ್ಗೂ ಕೂಡ ಅಷ್ಟೇ ಬರ್ತದೆ. ಈಗ ಹತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಸ್ಕ್ವೇರ್ ಫೀಟ್ ಕೊಡ್ತೀವಿ. ಅದನ್ನು ಸ್ವಲ್ಪ ಜಾಸ್ತಿ ಮಾಡ್ಲಿಕ್ಕೆ ಮುಖ್ಯಮಂತ್ರಿಗಳಿಗೆ ಚಿಂತನೆ ಮಾಡ್ತಾ ಇದೀವಿ, ಅದ್ರೆಲ್ಲ ಆಫರ್ ಮಾಡ್ತೀವಿ. ಇಷ್ಟಾದ್ಮೇಲೂ ಕೂಡ ಇವರು ಇದು ಮಾಡಿದ್ರೆ ಅದು ಮುಂದೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಅವಾಗ.
ಸರ್, ನಿನ್ನೆ ನಿನ್ನೆ ಭೇಟಿಯಾದ ರೈತರು ರೈತರಲ್ಲ, ಕಾಂಗ್ರೆಸ್
ಸರ್, ಕೆಲವರು ಈ
ಏನ್ ಮನವಿ ಮಾಡಿದ್ರು ಸರ್ ಸಿಎಂಗೆ?
ಮುಖಂಡರು ಅಂತ ಪೋಸ್ಟ್ ಹಾಕಿದ್ರೆ ಹೋರಾಟಗಾರರು.
ನೋಡಿ, ನಿನ್ನೆ ಒಂದ್ ಹೇಳ, ನಾನು ಅವ್ರದ್ರಲ್ಲಿ ಬೀಳಕ್ಕಾಗಲ್ಲ. ಯಾರು ಹೋರಾಟಗಾರರು ಯಾರು ಹೋರಾಟಗಾರ ಅಲ್ಲ ಅಂತ ಅನ್ನೋದನ್ನ ನಿರ್ಧಾರ ಮಾಡೋಕ್ಕಾಗಲ್ಲ.
ಒಂದು ಪತ್ರಿಕಾ
ಕೇಳಿ. ಈಗ ಅವರು ನಿನ್ನೆ ನಿನ್ನೆ ಕೆಲವೊಬ್ರು ಬಂದಿದಾರಲ್ಲ, ಅವರು ಪಾಣಿ ತಗೊಂಡ್ಬಂದಿದ್ರು. ಸುಮಾರು ನಾಲ್ಕುನೂರ ಎಷ್ಟು ಎಕರೆಗಳದ ಅವ್ರು ತಮ್ಮದು ಪಾಣಿ ತಗೊಂಡ್ಬಂದಿದ್ರು, ಆರ್ ಟಿ ಸಿ ತಮ್ಮದು. ಮತ್ತೆ
ಈಗ ಹೋರಾಟ ಮಾಡ್ತಾರೆ ಸರ್ ಫ್ರೀಡಂ ಪಾರ್ಕ್ ಅಲ್ಲಿ. ಅವರು ಅವರು ಅದರ ಸದಸ್ಯರಲ್ಲ.
ಸದಸ್ಯರೆಲ್ಲ ಬೇರೆ, ರೈತರು ಭೂಮಿ ಇದ್ದವನು ಇಂಪಾರ್ಟೆಂಟ್ ಅಲ್ಲ.
ಇಬ್ಬರು ಗೊಂದಲ ಆಗ್ತಿದೆ ಅಂತ ಕೆಲವರು ಕೊಡ್ತಾರೆ.
ಭೂಮಿ ಈಗ ಇದ್ರಲ್ಲಿ ಯಾವುದೇ ಇದ್ರಾಗ ಈಗ ಯಾರು ಇಂಪಾರ್ಟೆಂಟು? ಭೂಮಿ ಇದ್ದ ರೈತರು ಇಂಪಾರ್ಟೆಂಟ್. ಈಗ ನಾನು ಹೋರಾಟ ಮಾಡ್ತಿದ್ರೆ ನನ್ನ ಭೂಮಿ ಇಲ್ಲಪ್ಪ, ನಾನು ಹೋರಾಟ ಮಾಡ್ತಿದ್ದೆ ಅಂತ ಹೇಳಿ ನಾನು ಇಂಪಾರ್ಟೆಂಟ್ ಅಲ್ಲ. ನನಗೆ ರೈತರು ಕೂಡ ಡೈರೆಕ್ಟ್ ಇರೋ ಸಂಬಂಧ. ಅವ್ರು ಕೊಡ್ಬೇಕಾಗಿದ್ರೆ ಕೊಡ್ತಾರೆ, ಬೇಡ ಅಂದ್ರೆ ಬಿಡ್ತಾರೆ.
ಸರ್, ಹಂಗಾದ್ರೆ
ಯಾರಿಗೂ ಒತ್ತಾಯ ನಾವು ಮಾಡೋದಿಲ್ಲ. ಮುಖ್ಯಮಂತ್ರಿ ಅವ್ರು ಒಳ್ಳೆ ನಿರ್ಣಯ ತೆಗೆದುಕೋತೀವಿ. ಸೊ ನೋಡಿ, ನಾನು ಪರ್ಟಿಕ್ಯುಲರ್ಲಿ ಲ್ಯಾಂಡ್ ಎಕ್ವಿಷನ್ ವಿಚಾರದಲ್ಲಿ ನಾನು ಕೂಡ ರೈತನಾಗಿ ನಾನು ಹೋರಾಟ ಮಾಡಿ ನಾನು ಬರಗಾಲದ ಬಿಜಾಪುರನ್ನ ಇವತ್ತೊಂದು ದಿವಸ ನಾನು ಸಂಪತ್ ಭರಿತವಾದಂತ ಬಿಜಾಪುರ ಮಾಡಿದ ಅಂತ ಎಲ್ಲ ಹಿಂದೆ ಇದ್ದಾರೆ ನೋಡಿ ಬಿಜಾಪುರದವರು.
ಕೆಲವರು
ಮೊದಲು ಬಿಜಾಪುರ ಹೆಂಗಿತ್ತು, ಇವತ್ತು ಬಿಜಾಪುರ ಹೆಂಗಿದೆ. ಬರದ ನಾಡು ಹಿಂದುಳಿದ ನಾಡು ಅಂತಂದವ್ರೀಗ ಸಂಪತ್ ಭರಿತ ನಾಡು ಮಾಡಿದಂತ ನಾನು. ಹೀಗಾಗಿ ನನಗೂ ರೈತರ ಅದು ಗೊತ್ತಿದೆ.
ಸರ್, ಹಾಗಾದ್ರೆ ಈ ಹೋರಾಟದಲ್ಲಿ ಸರ್, ರೈತರ ಹೋರಾಟದಲ್ಲಿ ಕೆಲವರು ಭಾಗಿಯಾಗಿ ಹೋರಾಟವನ್ನೇ ದಿಕ್ತಪ್ಪಿಸ್ತಾ ಇದ್ದಾರಾ?
ಅಂತವ್ ಯಾವ್ದನ್ನು ಕೂಡ ಆಗೋದಿಲ್ರಿ. ನಾಳೆ ನಾಡ್ದು ಮುಖ್ಯಮಂತ್ರಿಗಳ ಮೀಟಿಂಗ್ ಇದೆ. ಮೀಟಿಂಗ್ ನಲ್ಲಿ ಮುಖ್ಯಮಂತ್ರಿಗಳು ನಮ್ ಜೊತೆ ಎಲ್ಲ ಚರ್ಚೆ ಮಾಡಿದ್ದಾರೆ, ಒಂದು ಒಳ್ಳೆ ನಿರ್ಧಾರ ಮಾಡ್ತಾರೆ.
ರಿಯಲ್ ಎಸ್ಟೇಟ್ ಮಾಫಿಯಾ ಏನಾದರೂ ಇದೆಯಾ ಸರ್ ನಿಮಗೆ?
ನಾನು ಯಾವ್ದನ್ನು ಕೂಡ ಹೇಳಕ್ ಹೋಗಲ್ಲ. ಆದ್ರೆ ನನ್ನ ಕಡೆ ಎಲ್ಲ ಸಂಪೂರ್ಣವಾದಂತ ಮಾಹಿತಿ ಇದೆ.
ಈ ಕಡೆ ನೋಡಿ ಸರ್, ಈ ಕಡೆ. ಹಾಂ ಸರ್,
ನನಗೆ ಸಂಪೂರ್ಣವಾದಂತ ಮಾಹಿತಿ ಏನಿದೆ ಅಂದ್ರೆ, ಯಾರ್ಯಾರೆಲ್ಲ ಅಗ್ರಿಮೆಂಟ್ ಹೋಲ್ಡರ್ಸ್ ಇದ್ದಾರೆ, ಯಾರ್ಯಾರು ರಾಜಕಾರಣಿಗಳ ಲ್ಯಾಂಡ್ ಎಷ್ಟಿದೆ, ನಮ್ಮಂತವ್ರದ್ದು ಏನ್ರಿ ನಮ್ಮಂತವ್ರದ್ದು ಅಂತ ತಗೊಳ್ಳಿ, ಯಾರ್ಯಾರ್ದು ಅಗ್ರಿಮೆಂಟ್ ಹೋಲ್ಡರ್ಸ್ ಏನಿದಾವೆ ಎಲ್ಲ ನನ್ಗೆ ಗೊತ್ತಿದೆ.
ಹಾಂ ಸರ್, ಹಾಂ ಸರ್. ಓ ಸರ್, ರಾಜಕಾರಣಿಗಳ ಕುಮ್ಮಕ್ಕಿದೆಯಾ ಅಂತ ಸರ್ ಈ ಥರದ್ದು?
ನಾನು ಯಾವ್ದು ಮಾಡಕ್ ಹೋಗಲ್ಲಪ್ಪ. ನಾನು ಇದ್ರ ಸುಮ್ಮನೆ ಇದು ಇದು ಮಾಡಿ ಕಾಂಟ್ರವರ್ಸಿ ಮಾಡಕ್ ಹೋಗಲ್ಲ.
ಹಾಂ ಸರ್,
ಈಗ ಪ್ರತಿಯೊಬ್ಬರಿಗೂ ಹೋರಾಟ ಹಾಕಿದೆ, ಅವರು ಬೇಡ ಅಂತಂತಾರೆ, ಇವರು ತಗೊಳ್ಳಿ ಅಂತಾರೆ, ನಮ್ಗೆ ಆ ರೇಟ್ ಕೊಡುತ್ತೆ, ಆ ರೇಟ್ ಕೊಡಕ್ಕಾಗತ್ತೆ, ನಮ್ಗೆ ಅದು ವಿಚಾರ ಕೊಡ್ಬೇಕಾಗ್ತದೆ.
ಸರ್ ಈಗ
ಸುಮ್ಮನೆ ನಾನು ಈ ಗೊಂದಲಕ್ಕೆ ಸೃಷ್ಟಿ ಮಾಡಕ್ ಹೋಗೋದಿಲ್ಲ.
ಸರ್,
ಸರ್ ಸರ್ ಈಗ
ನಾ ಯಾರ ಮ್ಯಾಗೂ ಅಲಿಗೇಷನ್ ಮಾಡಕ್ ಹೋಗ್ತಾ ಇಲ್ಲ.
ಹಾಂ ಸರ್,
ಇಷ್ಟೇ ಇವತ್ತೊಂದು ದಿವಸ ಉದ್ದಿಮೆಗಳು ಮತ್ತು ಆ ಏನು ಕೃಷಿ ಎರಡೂ ಕೂಡ ಹೋಗ್ಬೇಕು.
ಹಾಂ ಸರ್,
ಈಗ ನಿನ್ನೆ ನೋಡಿ, ಇಲ್ಲೇ ಇದೆ ನನ್ನ ಪಾಕೆಟ್ ನಲ್ಲಿ, ಹದಿನೇಳು ವರ್ಷ ನಂತರ ಏನು ನಂದಿಗ್ರಾಮ ಆಯ್ತಲ್ಲ ಟಾಟಾ ನ್ಯಾನೋ ಪ್ರಾಜೆಕ್ಟ್, ಹದಿನೇಳು ವರ್ಷ ನಂತರ ಟಾಟಾದವ್ರ ಜೊತೆ ಇವತ್ತೊಂದು ದಿವಸ ಮಾತುಕತೆ.
ಹಾಂ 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 ಸರ್.
ಹದಿನೇಳು ವರ್ಷ Tata returns to Mamata Benga Bengal. ಎಷ್ಟು
ಟಾಟಾ ಅನ್ನೋದು ಸರ್ ಧಾರವಾಡದ ಕೇಳಿದ್ರು sir last time.
ಏನ್ರಿ historic meeting since forced ಹಂಗು ಸಿನ್ಸ್ ಎಕ್ಸಿಟ್ ಏನ್ರಿ ಸೆವೆಂಟೀನ್ ಇಯರ್ಸ್ ಏನ್ರಿ ಏನಾಗ್ತದೆ ಇದು.
ಈಗ ಮತ್ತೆ ಬರುತ್ತೆ ಸರ್ ಕರ್ನಾಟಕ ಟಾಟಾ ನ್ಯಾನೋ
ಬಿಸ್ನೆಸ್ ಟುಡೇ ನಿಮ್ದು magazine, seventeen years after Singur storm Tata son chairman meets B T.
ನಿಮ್ಮನ್ನು
ನನ್ನಲ್ಲಪ್ಪ, ಅಲ್ಲಿ ವೆಸ್ಟ್ ಬೆಂಗಾಲ್.
ಹಾಂ
ಹದಿನೇಳು ವರ್ಷ ಇಂಡಸ್ಟ್ರೀಸ್ ಫುಲ್ ಕ್ಲೋಸ್ ಮಾಡಿದ್ರು. ಅಂದ್ರೆ ಈ ತರ ಎಲ್ಲ ಇರ್ತವೆ. ಹಾಗಾಗಿ ಉದ್ದಿಮೆಗಳು ಹೋಗ್ಬೇಕು, ಕೃಷಿನೂ ಆಗ್ಬೇಕು, ರೈತರಿಗೆ ಅನ್ಯಾಯ ಆಗ್ಬಾರ್ದು. ಅದಕ್ಕೆ ಭೂಸ್ವಾಧೀನ ಕಾಯ್ದೆ ಟೂ ತೌಸಂಡ್ ತರ್ಟೀನ್ ತಂದಿದ್ದು ಯಾರು? ಕಾಂಗ್ರೆಸ್ ಸರ್ಕಾರನೇ. ನಾವು ಎರಡ್ ಸಾವಿರದ ಹದಿಮೂರು ಕಾಯ್ದೆ ಪ್ರಕಾರನೇ ಅವ್ರು ಪರಿಹಾರ ಕೊಡೋದಲ್ಲದೆ ಇನ್ನೂ ಸಂದರ್ಭ ಬಂದಾಗ ವಿಶೇಷ ಪ್ರಕರಣ ಅಂತ ಹೇಳಿ ಎಕ್ಸ್ಗ್ರೇಷನ್ ಕೂಡ ಜಾಸ್ತಿನೂ ಕೊಡುತ್ತವೆ.